ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ ಪಿಎ ಗ್ರಾಮದಲ್ಲಿ ಶ್ರೀ ಶಾ ಹುಸೇನ್ ಬಾಷಾ ದರ್ಗಾದಿಂದ ಗಣಿಹಾರ ಮೇನ್ ರಸ್ತೆಯವರೆಗೂ ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿ ಅಂದಾಜು ಮೊತ್ತ ನಲವತ್ತು ಲಕ್ಷ ರೂಪಾಯಿ ಮಂಜೂರಾದ ಕಾರಣ ಸಿಂದಗಿಯ ಶಾಸಕರಾದ ಅಶೋಕ ಮನಗೂಳಿ ಅವರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರಾದ ಸುರೇಶ್ ಪೂಜಾರಿ, ನಿತ್ಯಾನಂದ ಮಹಾರಾಜರು, ಇಬ್ರಾಹಿಂ ಸಾಬಗೋಗಿ, ಪಕ್ಕಯ್ಯ ಕರ್ಪೂರಮಠ್, ಅಮೀರ್ ರಂಜಾನ್ ಮುಜಾವರ್, ಈರಣ್ಣ ರುಕುಂಪುರ್, ಅನಿಲ್ ದೊಡ್ಡಮನಿ, ರಮೇಶ್ ದೇವರ ನಾವದಗಿ, ಆನಂದ್ ಯತ್ನೂರು ಮತ್ತು ಊರಿನ ಪ್ರಮುಖರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಯುವಕರು ಉಪಸ್ಥಿತರಿದ್ದರು.
ಆಯುಷ್ ಮುತ್ಯಾರ ಬಿಜೆಪಿ. ಹಚ್ಚ ವರ್ಷ ಕಾಂಗ್ರೆಸ್ ಯಾರು? ಆಯುಷ್ ಮುತ್ಯಾರು ಹಚ್ಚ ವರ್ಷ ಅವ್ರ ಅಂಗಡಿಯಾಗ ಬಿಜೆಪಿ ಕಾಂಗ್ರೆಸ್ ಅಂತಾರಲ್ಲ, ಅದೇ ನಮೂನಿ ಅವ್ರ ಅಂಗಡ್ಯಾಗ.
ನನಗೆ ಮಾಡ್ಯಾರಲ್ಲ, ಆಗ್ಯದ ಮುದ್ದೆ ಸಾಕು, ನಾನೇ ನೀನು ಮಾಡ್ತೀನಿ ಬಾ ಒಂದು. ನನಗೆ ಆ ನಿಟ್ಟಿನಲ್ಲಿ ನಾ ಕಳೆದ ದರ್ಗಾ ಜಾತ್ರೆಗೆ ಬಂದಾಗ ಇಲ್ಲಿರುವಂಥ ಹಿರಿಯ ಕಾರ್ಯಕರ್ತರು, ಯುವ ಕಾರ್ಯಕರ್ತರು ಇಲ್ಲಿ ಒಂದು ರಸ್ತೆದ ಬಹಳ ಅವಶ್ಯಕತೆ ಐತೆ ಅಂತ ಹೇಳಿ ನನಗೆ ಬೇಡಿಕೆ ಇಟ್ಟಿದ್ರು. ನಾನು ಈಗ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆಯನ್ನು ಇವತ್ತು ಅತ್ಯಂತ ಸಂತೋಷದಿಂದ ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಇನ್ನೂ ಎರಡ್ನೂರು ಮೀಟರ್ ರಸ್ತೆದ ಅವಶ್ಯಕತೆ ಐತೆ ಅಂತ ಹೇಳಿ ಸುರೇಶ್ ಅವರು ಹೇಳಿದ್ರು. ಅದಕ್ಕೆ ಆದಷ್ಟು ಬೇಗನೆ ಅದು ಎರಡ್ನೂರು ಮೀಟರ್ ರಸ್ತೆಯನ್ನು ನಾ ಆದಷ್ಟು ಬೇಗನೆ ಮಂಜೂರು ಮಾಡಿಸಿ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಮತ್ತೊಮ್ಮೆ ಪೂಜೆ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಊರಿನಲ್ಲಿ ಎಲ್ಲ ಸಮಾಜ, ಎಲ್ಲ ಧರ್ಮದವರು ಇದ್ರೂ ಸಹಿತ ಬಹಳ ಅನ್ಯೋನ್ಯವಾಗಿ ಮತ್ತು ಸೌಹಾರ್ದತೆಯಿಂದ ಬಾಳ್ತಾ ಇರೋದು ನಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇಲ್ಲಿ ನಡೆಯುತ್ತಿರುವಂಥ ಪ್ರತಿಯೊಂದು ಧಾರ್ಮಿಕ ಕಾರ್ಯಕ್ರಮಗಳು ಜಾತ್ಯತೀತವಾಗಿ ಎಲ್ಲ ಜಾತಿ ಜನಾಂಗದವರು ಒಕ್ಕು ಒಕ್ಕಟ್ಟಿನಿಂದ ಇವತ್ತು ಹನುಮ ಜಯಂತಿ ಮಾಡ್ರಿ, ಇವತ್ತು ಮುತ್ಯವರು ಕ ಮಠದ ಕಾರ್ಯಕ್ರಮ ಮಾಡ್ರಿ, ಸಿದ್ದರಾಮೇಶ್ವರ ಜಾತ್ರೆ ಮಾಡ್ರಿ, ಯಾವುದೇ ಕಾರ್ಯಕ್ರಮ ಮಾಡಿದ್ರು ಎಲ್ಲರೂ ಒಕ್ಕಟ್ಟಾಗಿ ಸೌಹಾರ್ದತೆಯಿಂದ ಆಚರಿಸುವುದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಮಾಜದವರು ಕಾರ್ಯಗಳನ್ನು ನಾವು ಮಾಡ್ಬೇಕಾಗ್ಯದ. ಒಟ್ಟಾರೆ ಈ ಊರನ್ನು ಅಭಿವೃದ್ಧಿ ಮಾಡ್ಬೇಕಾಗ್ಯದ. ಇನ್ನೂ ನನಗೆ ಸಾಕಷ್ಟು ಕಾಲಾವಕಾಶ ಐತಿ. ಅದಕ್ಕೆ ಇಲ್ಲೊಂದು ಶಾದಿ ಮಾಲ್ದ ಏನು ಬೇಡಿಕೆ ಇಟ್ಟಾರ, ಆ ಬೇಡಿಕೆಯನ್ನು ಸಹಿತ ನಾ ಆದಷ್ಟು ಬೇಗನೆ ಇವತ್ತು ನಾ ಮಂಜೂರು ಮಾಡಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಇನ್ನು ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಈಗಾಗಲೇ ಹದಿನೈದು ಲಕ್ಷ ರೂಪಾಯಿ ನಾನು ಮಂಜೂರು ಮಾಡಿಸಿದ್ದೀನಿ. ಅದ್ರ ಜೊತೆಗೆ ರಾಂಪುರ್ ಕೆರೆಗೆ ಇನ್ನೊಮ್ಮೆ ಪುನಶ್ಚೇತನ ಕೊಡಬೇಕು, ಒಳ್ಳೆ ರೀತಿಯಿಂದ ನಾಲ್ಕು ಕಡೆ ಬಂಡಾಗಿ ಮೇಲೆ ಮೇಲೆ ವಿದ್ಯುತ್ತಿನ ವ್ಯವಸ್ಥೆ ಆಗ್ಬೇಕನ್ನೋ ನಿಟ್ಟಿನಲ್ಲಿ ಹತ್ತು ಲಕ್ಷ ರೂಪಾಯಿ ಈಗಾಗಲೇ ಮಂಜೂರು ಮಾಡಿಸಿದ್ದೀನಿ. ಅದ್ರ ಜೊತೆಗೆ ಇವತ್ತು ಸಿ ಸಿ ರಸ್ತೆಗಳು ಇನ್ನೂ ಊರಿನಲ್ಲಿ.